Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಸಹಕಾರಂ ಗೆಲ್ಗೆ, ಸಹಕಾರಂ ಬಾಳ್ಗೆ, ಜೈ ಸಹಕಾರ. ಶ್ರೀ ಶಿವಲಿಂಗೇಶ್ವರ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘ ನಿ ಬಾಡ್ ಹಾಗೂ ಅಕ್ವಾಟ್ ಶಾಖೆಯ 26ನೇ ವಾರ್ಷಿಕ ಸರ್ವಸಾಧಾರಣ ಸಭೆಯು ಮಂಗಳವಾರ ದಿನಾಂಕ 24 ಸೆಪ್ಟೆಂಬರ್ 2024ರಂದು ಮುಂಜಾನೆ 10 ಗಂಟೆಗೆ ಸಂಘದ ಕಟ್ಟಡದ ಆವರಣದಲ್ಲಿ ವೇದಿಕೆ ಮೇಲೆ ಅತಿ ವಿಜೃಂಭಣೆಯಿಂದ ಮತ್ತು ಯಶಸ್ವಿಯಾಗಿ ಜರುಗಿತು. ಚಿಕ್ಕವಾಗಿದ್ದರೂ ಚೊಕ್ಕವಾಗಿದೆ. ಗ್ರಾಹಕರ ಮನಗೆದ್ದು ಉತ್ತಮ ವ್ಯವಹಾರದೊಂದಿಗೆ ಉತ್ತಮ ಸರ್ವಿಸ್ ನೀಡುತ್ತಿರುವ, ಪ್ರಗತಿದತ್ತ ಸಾಗುತ್ತಿರುವ ಈ ಬ್ಯಾಂಕ್ ಎಲ್ಲರಿಗೆ ಮಾದರಿಯಾಗಿದೆ. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಸಿದ್ಧ ಸಂಸ್ಥಾನ ಮಠ, ನಿಡಸೋಸಿ ಇವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು. ಆಶೀರ್ವಚನ ಪರಮ ಪೂಜ್ಯ ಅಭಿನವ ಶ್ರೀ ಮಂಜುನಾಥ ಸ್ವಾಮಿಗಳು, ಕ್ಯಾರ್ಗುಡ್ಡ ಮಠ, ಹುಕ್ಕೇರಿ. ಸಭೆ ಅಧ್ಯಕ್ಷತೆ ಶ್ರೀ ಶಿವಾನಂದ ಅಪ್ಪ ಅಲೂರೆ, ಸಂಘದ ಅಧ್ಯಕ್ಷರು. ಮುಖ್ಯ ಅತಿಥಿಗಳು ಪ್ರೊಫೆಸರ್ MA Mulla, ಪ್ರಾಚಾರ್ಯರು, ಸರ್ಕಾರಿ ಪದವಿ ಪೂರ್ವ ಮಹಾವಿದ್ಯಾಲಯ ಬಾಡ್, ಡಾಕ್ಟರ್ PS Munnoli, ನಿವೃತ್ತ ಪ್ರಾಂಶುಪಾಲರು, SDS ಸಂಘದ ಮಹಾವಿದ್ಯಾಲಯ ಸಂಕೇಶ್ವರ್, MA Umrani, ಮುಖ್ಯಾಧ್ಯಾಪಕರು, ಸರ್ಕಾರಿ ಪ್ರೌಢಶಾಲೆ ಬೆನ್ವಾಡ್. ಅದೇ ರೀತಿ ಮೊದಲಿಗೆ ಸ್ವಾಗತ ಭಾಷಣ ಹಾಗೂ ವರದಿ ವಾಚನ ಶ್ರೀ ಸಿಕಂದರ್ ಕಮಾಲ್ ಸನದಿ, ಸಂಘದ ಮುಖ್ಯ ಪ್ರವರ್ತಕರು ಹಾಗೂ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಇವರಿಂದ ವರದಿ ವಾಚನ ನಡೆಯಿತು. ಈ ಒಂದು ಆಡಳಿತ ಮಂಡಳಿಯ ಸದಸ್ಯರು ಶಿವಾನಂದ ಅಪ್ಪ ಅಲ್ಲೂರೆ ಅಧ್ಯಕ್ಷರು, ಮಾರುತಿ ಗಂಗಾರಾಮ್ ಪಾಟೀಲ್ ಉಪಾಧ್ಯಕ್ಷರು, ನಿರ್ದೇಶಕರುಗಳಾದ ಮಹಾದೇವ್ ಮುಸಳೆ, ಅಪ್ಪ ಇಂಗಳೆ, ಜಾಕೀರ್ ಹುಸೇನ್ ಸನದಿ, ಅಶೋಕ್ ಗುರವ್, ಸಾಗರ್ ಸಟಾಲೆ, ಸುಧಾಕರ್ ಕುಂಬಾರ್, ನರೇಶ್ ವಡ್ಗೋಳ್, ಶ್ರೀಧರ್ ಗುಗ್ರೆ, ಮಾರುತಿ ನಾಯ್ಕ್, ಶ್ರೀಮತಿ ಶಬಾನಾ ಸನದಿ, ಶ್ರೀಮತಿ ಪ್ರತಿಭಾ ಕಾಪ್ಸೆ ಮತ್ತು ಸಿಬ್ಬಂದಿ ವರ್ಗದವರು ಹಾಗೂ ಸಹಕಾರಿ ಸಂಘದ ಆಡಳಿತ ಮಂಡಳಿಯ ಸದಸ್ಯರು, ಸಲಹಾ ಸಮಿತಿ ಹಾಗೂ ಮಾರ್ಗದರ್ಶಕರು ಹಾಗೂ ಸಂಘದ ಸರ್ವ ಸದಸ್ಯರು, ಸುತ್ತಮುತ್ತಲಿನ ಗ್ರಾಮದ ಗುರು ಹಿರಿಯರು ಹಾಗೂ ಸಂಘದ ಹಿತೈಷಿಗಳು, ಬಾಡ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗ, ಬಾಡ್ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲೆಯ ಹಾಗೂ ಪ್ರಾಥಮಿಕ ಶಾಲೆಯ ಎಲ್ಲ ಮುಖ್ಯೋಪಾಧ್ಯಾಯರು, ಶಿಕ್ಷಕರು ಹಾಗೂ ಸಿಬ್ಬಂದಿ ವರ್ಗ, ನಮ್ಮ ವ್ಯಾಪ್ತಿಯ ಎಲ್ಲ ಬ್ಯಾಂಕುಗಳ ಶಾಖಾ ವ್ಯವಸ್ಥಾಪಕರು ಹಾಗೂ ಸಿಬ್ಬಂದಿ ವರ್ಗ, ಬಾಡ್ ಕೃಷಿ ಪತ್ತಿನ ಸರ್ಕಾರಿ ಸಂಘದ ಅಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗ, ಶ್ರೀ ನರಹರಿ ಯಾತ್ರಾ ಕಮಿಟಿ ಹಾಗೂ ಬಾಡ್ ಗ್ರಾಮದ ಎಲ್ಲ ಗಣೇಶ ಮಂಡಳಗಳ ಪದಾಧಿಕಾರಿಗಳು, ಸದಸ್ಯರು, ಹಾಗೂ ಗ್ರಾಮಸ್ಥರು, ಹಿತೈಷಿಗಳು ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಶಿವಾನಂದ್ ಕಮ್ತೆ ಲೆಕ್ಕ ಪರಿಶೋಧಕರ ಮಾರ್ಗದರ್ಶನವೂ ಕೂಡ ಲಭ್ಯ. ಸಿಕಂದರ್ ಸನದಿ ಇವರು ಹುಕ್ಕೇರಿ ವಿಧಾನಸಭಾ ಕ್ಷೇತ್ರದ ಬಿಗರ್ ಹುಕುಂ ಸಾಗುವಳಿ ಸಕ್ರಮೀಕರಣ ಸಮಿತಿಯ ಸದಸ್ಯರಾಗಿ ಆಯ್ಕೆ ಆದ ಹಿನ್ನೆಲೆಯಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಿಂದ ಮತ್ತು ನರಹರಿ ಯಾತ್ರಾ ಕಮಿಟಿ ಮತ್ತು ಅವರ ಅಭಿಮಾನಿ ಬಳಗ ವತಿಯಿಂದ ಇಂದು ವೇದಿಕೆ ಮೇಲೆ ಸತ್ಕಾರ ಮಾಡಲಾಯಿತು. TEJ PRABHU NEWS, ಬಾಡ್.
ನಮ್ಮ ಸಹಕಾರಿಯ 26ನೇ ವಾರ್ಷಿಕ ಸರ್ವ ಸಾಧಾರಣ ಸಭೆಯ ಈ ಶುಭ ಸಂದರ್ಭದಲ್ಲಿ ಈಗ ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಶೇರ್ ಸದಸ್ಯರು, ಎಲ್ಲ ಹಿತೈಷಿಗಳಿಗೆ ಮೊದಲನೇದಾಗಿ ನಾನು ಧನ್ಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ಪ್ರಕಾರವಾಗಿ ಮುಖ್ಯ ಅತಿಥಿಗಳು ವೇದಿಕೆಯ ಮೇಲೆ ಆಸೀನರಾಗಬೇಕಂತ ಅವರಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಈ ಕಾರ್ಯಕ್ರಮದ ವರದಿ ವಾಚನವನ್ನ, ಈಗ ಸ್ವಾಗತ ಭಾಷಣ ಮುಗಿತಾ ಇದೆ, ಇನ್ನು ವರದಿ ವಾಚನ. ವರದಿ ವಾಚನದಲ್ಲಿ ಮೊದಲನೇದಾಗಿ ಸಭೆಯ ಅಧ್ಯಕ್ಷರನ್ನು ಆರಿಸುವುದು ಅಂತ ಐತಿ. ಸಭೆಯ ಅಧ್ಯಕ್ಷರನ್ನ ನಮ್ಮ ಸೌಹಾರ್ದ ಸಹಕಾರಿ ಬೈಲಾ ಪ್ರಕಾರ ನಮ್ಮ ಸಂಘದ ಅಧ್ಯಕ್ಷರೇ ಈ ಒಂದು ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಬೇಕಾಗಿರೋದ್ರಿಂದ ಶ್ರೀ ಶಿವಾನಂದ್ ಅಪ್ಪ ಅಲೂರೆ, ಅಧ್ಯಕ್ಷರು, ಶ್ರೀ ಶಿವಲಿಂಗೇಶ್ವರ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಇವರು ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಬೇಕಂತ ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಎರಡನೇದಾಗಿ ಸ್ವಾಗತ ಭಾಷಣ. ಈಗಾಗಲೇ ಸ್ವಾಗತ ಭಾಷಣ ಆಗಿದೆ. ನಾವು ಒಬ್ಬರ ಆಡಿಟ್ರ 2 ವರ್ಷ, ಮೂರನೇ ವರ್ಷಕ್ಕೆ ಆಡಿಟ್ ಮಾಡ್ತಕ್ಕದ್ದಲ್ಲ, ಕಾಯ್ದೆ ಐತೆ. ಹಿಂದಿನ ಸಲ, ಹಿಂದಿನ ವರ್ಷ, ಸದರಿ ವರ್ಷದಲ್ಲಿ ಶ್ರೀ ಶಿವಾನಂದ ಕಮ್ತೆ ಅವರು ಲೆಕ್ಕ ಪರಿಶೋಧನೆಯನ್ನು ನಡೆಸಿಕೊಟ್ಟಿದ್ರು. ಮತ್ತು ಇದೇ ವರ್ಷ ಕೂಡ ಅವರನ್ನ ತಾವು ಶಿಫಾರಸು ಮಾಡ್ಬೇಕಂತ ನಾ ಯಾಕಂತ ಕೇಳ್ತಾ ಇದ್ದೀನಿ ಅಂತಂದ್ರೆ, ಅವರು ನಮ್ಮ ಸಂಸ್ಥೆಯ ಹುಟ್ಟಿದಾಗಿನಿಂದ ನಮ್ಮ ಸಂಸ್ಥೆಯ ಮಾರ್ಗದರ್ಶಕರಾಗಿ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ.
ಇದರ 26ನೇ ವಾರ್ಷಿಕ ಸರ್ವಸಾಧಾರಣ ಸಭೆಯ ದಿವ್ಯ ಸಾನ್ನಿಧ್ಯವನ್ನು ಅಲಂಕರಿಸಿದ ಶ್ರೀಮನ್ ನಿರಂಜನ್ ಜಗದ್ಗುರು ಪಂಚಮ ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಪರಮ ಪೂಜ್ಯರಿಗೆ ಶಿರಸಾಷ್ಟಾಂಗ ನಮಸ್ಕರಿಸಿ, ಇನ್ನೋರ್ವ ಪರಮ ಪೂಜ್ಯರ ಮಂಜುನಾಥ್ ಸ್ವಾಮಿಗಳು ಕ್ಯಾರಗುಡ್ ಮಠ ಹುಕ್ಕೇರಿ ಇವರಿಗೂ ಕೂಡ ಶಿರಸಾಷ್ಟಾಂಗ ನಮಸ್ಕರಿಸಿ, ನಮ್ಮ ಬಾಡ ಗ್ರಾಮದ ಪದವಿ ಪೂರ್ವ ಕಾಲೇಜಿನ ಮಹಾವಿದ್ಯಾಲಯದ ಪ್ರಾಚಾರ್ಯರಾದಂಥ ಪ್ರೊಫೆಸರ್ ಎಂ.ಎ. ಮುಲ್ಲಾ ಸರ್ ಕೂಡ ನಮಸ್ಕರಿಸಿ, ಅದರಲ್ಲಿ ಆವತ್ತಿನ ರೊಕ್ಕಿನ ತ್ರಾಸ, ನಾವು ರೈತರು ನಾವೆಲ್ಲ ಶಿಕ್ಷಣಕ್ಕೆ ಹೋಗುವಂಥ ಸಂದರ್ಭದಲ್ಲಿ ನಾವು ಇನ್ನೂ ಹೆಚ್ಚಿನ ಶಿಕ್ಷಣ ಕಲಿಬಹುದಿತ್ತು. ಆದ್ರೆ ಅಂಥ ಒಂದು ಸಂದರ್ಭದಲ್ಲಿ ನಮ್ಗೆ ರೊಕ್ಕ ಎಲ್ಲಿ ಸಿಗಲ್ಲ. ಆವತ್ತಿನ ಟೈಮ್ದಾಗ ಬಡ್ಡಿ ತಿಂಗಳಿಗೆ 100ಕ್ಕೆ 5 ರೂಪಾಯಿ, 10 ರೂಪಾಯಿ ಇತ್ತು. ಅಂಥ ಒಂದು ಸಂದರ್ಭದಾಗ ಯುವ ವಿದ್ಯಾರ್ಥಿ ಯುವಕ ಸಂಘದಿಂದ ಏನಾದರೂ ಮಾಡಿ ನಮ್ಮ ಜೀವನ ಏನ್ರೆ ಅವ್ರು ಡಿಗ್ರಿ ತನಕ ಬಂದು ಮುಂದೆ ಏನ್ರೆ MA, B.Ed ಇಂಥವೆಲ್ಲ ಶಿಕ್ಷಣ ಮಾಡ್ಬೇಕಾದ್ರೆ ಆರ್ಥಿಕದಿಂದ ಭಾಳ ತ್ರಾಸ ಆಗ್ತಾಯಿತ್ತು. ಆವತ್ತು ಒಕ್ಕಲ್ತನದ್ದು ಇಷ್ಟೊಂದು ಸಹಕಾರ ಇದ್ದಿದ್ದಿಲ್ಲ. ಆ ಒಂದು ಕಾರಣಕ್ಕಾಗಿ ಈ ನಮ್ಮ ಭಾಗದ ಕೆಲವೊಂದು ಮಂದಿ ಸದಸ್ಯರಿಗೆ ಕೂಡ ಯಾಕಾಗುತ್ತೋ ಅನುಕೂಲ ಆಗ್ತದೆ ಅನ್ನೋ ಒಂದು ವಿಚಾರ ಮಾಡಿ ನಾವೆಲ್ಲ ಯುವ ವಿದ್ಯಾರ್ಥಿ ಯುವಕ ಸಂಘದ ಎಲ್ಲ ಸದಸ್ಯರು ಕೂಡಿಕೊಂಡು ಆವತ್ತು ಶ್ರೀಮನ್ ನಿರಂಜನ್ ಜಗದ್ಗುರು ಪಂಚಮ ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳ ಆಶೀರ್ವಾದ ಪಡೆದು ಮೊಟ್ಟ ಮೊದಲನೇ ಷೇರು ಕೂಡ ಅವರ ಅಮೃತ ಹಸ್ತದಿಂದ ಒಂದನೇ ಷೇರವು ಕೂಡ ಶ್ರೀಮನ್ ನಿರಂಜನ್ ಪ್ರಣವ ಸ್ವರೂಪಿ ಜಗದ್ಗುರು ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮಿಗಳ ಹಸ್ತಾಕ್ಷರದಿಂದ ಒಂದನೇ ಷೇರವು ಪ್ರಾರಂಭ ಆದಾಗಿನಿಂದ ಆವತ್ತು ದುಡಿಯುವಂಥ ಬಂಡವಾಳ 2 ಲಕ್ಷಕ್ಕೆ ಕಡಿಮೆ ಇನ್ಕ ಹೇಳಿದ್ರೆ ನಿಮ್ಗೆ ಅದನ್ನ ನಾವು ಇದರಲ್ಲಿ ನೋಟಿಸ್ಬಿಡಿದ ಅದ್ರೊಳಗೆ ಐತಿ. ಇವತ್ತು ಪ್ರತಿಯೊಂದು ಇಷ್ಟು 26 ವರ್ಷ ಪೂರೈಸಬೇಕಾದ್ರೆ ಪ್ರತಿಯೊಂದು ಪ್ರಗತಿ ಪಕ್ಷಿ ನೋಡಿದಾಗ ಯಾವತ್ತೂ ಹಿಂಪಡೆಯದೆ ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಇವತ್ತು 16 ಕೋಟಿ 50 ಲಕ್ಷ ದುಡಿಯುವಂಥ ಬಂಡವಾಳ ಇದೆ.
ಆಚರಣೆ ಮಾಡ್ಲಿಕ್ಕತ್ತದ, ಅದಕ್ಕೆ ತಾವೆಲ್ಲ ಸಾಕ್ಷಿ. ಯಾಕಂದ್ರೆ ನಾವು ನೋಡ್ತೀವಿ, ಕೋಆಪರೇಟಿವ್ ಸೊಸೈಟೀಸ್ಗಳು ಕೆಲವೊಂದು ಹಂತದೊಳಗ ಮಶ್ರೂಮ್ ಹೆಂಗೆ ಬೆಳಿತಾವ ಮತ್ತು ಅಮೆರಿಕಾದ ಮ್ಯಾನ್ ವುಡ್ದಲ್ಲಿ ಇರ್ತಕ್ಕಂಥ ಅದು ಶಿಖರ್ ಹೆಂಗ ಇಸ್ಪೆಟ್ ಕಾಡ್ದಂಗ ಶಬದ ಆತಲ್ಲ, ಆ ಪ್ರಕಾರವಾಗಿ ಉರುಳಿ ಹೋಗ್ಬಿಡ್ತಾವ. ಆದ್ರೆ 26 ವರ್ಷದೊಳಗೆ ಒಂದೇ ಒಂದು ಕಪ್ಪ ಚುಕ್ಕೆ ಇಲ್ಲದೆ ಇಷ್ಟ ಜನರಿಗೆ, ವಿಶೇಷವಾಗಿ ಈ ಭಾಗದ ಕಡು ಬಡವರಿಗೆ, ಆರ್ಥಿಕದಲ್ಲಿರ್ತಕ್ಕಂಥ ಜನರಿಗೆ ಸಂಕಟ ವಿಮೋಚನಕರಾಗಿ ಇಷ್ಟು ಬೃಹತ್ವಾದಂಥ ಸೇವೆ ಮಾಡ್ಲಿಕ್ಕತ್ತಾರಲ್ಲ, ಹಳ್ಳಿದೊಳಗೆ ಇದ್ಕೊಂಡು ಇದು ಬೃಹತ್ವಾದಂಥ ಸೇವೆ ಮಾಡ್ಲಿಕ್ಕತ್ತಾರಲ್ಲ, ಇದಕ್ಕೊಂದು ದೊಡ್ಡ ಸಲಾಮ್.
ಇದಕ್ಕೆ ಮೂಲ ಆಧಾರಸ್ತಂಭವಾಗಿರ್ತಕ್ಕಂಥ ಹಿರಿಯರನ್ನ ಇಂಥ ಸಂದರ್ಭದಲ್ಲಿ ನೆನೆಸುವಂಥ ಒಂದು ಕಾರ್ಯಕ್ರಮವಾಗಿರಲಿ ಅಂತ ನಾನು ಒಂದೆರಡು ಮಾತನ್ನು ಇವತ್ತು ಹೇಳ್ತಾ ಇದ್ದೀನಿ. 1991ರಿಂದ ಶ್ರೀ ಕಮಾಲಪ್ಪ ಸಮಿತಿ ಇವರು ಪೂರ್ವ ಬಡತನ ಪರಿಸ್ಥಿತಿಯಲ್ಲಿರುವಂಥ ನಮ್ಮಂಥ ವಿದ್ಯಾರ್ಥಿಗಳನ್ನು ಒಂದು ರೂಮ್ನಲ್ಲಿ ಕೂಡಿಸಿ ಅವರು ಸ್ವಂತ ಖರ್ಚಿನಿಂದ ಪುಸ್ತಕ, ಊಟ, ವಸತಿ ವ್ಯವಸ್ಥೆ ಮಾಡಿ ಎಲ್ಲರೂ ಕೂಡಿ ಅಭ್ಯಾಸ ಮಾಡುತ್ತಾ ಶಿಕ್ಷಣವನ್ನು ಕಲೀರಿ ಅನ್ನೋ ಒಂದು ಸಹಾಯ ಆರಂಭಿಸಿದರು. ಅದೇ ತರನಾಗಿ ಮುಂದುವರಿಯುತ್ತಾ 1996ರಲ್ಲಿ ಮಹಾನವಮಿ ಸಂದರ್ಭದಲ್ಲಿ 9 ದಿನ ಪಲ್ಲಕ್ಕಿ ಉತ್ಸವ ಮಾಡೋದಕ್ಕೆ ಎಲ್ಲ ನಾವು ಸಂಘಟನೆ ಕೂಡಿ
अनेक विद्यार्थी येऊन गेले आणि थोडेच विद्यार्थी माझ्या हृदयात दडले, त्यामध्ये तुमचे सनदी आहे. फार आनंद वाटतो. ह्या संस्थेचा मला काही इतिहास माहीत नाही. इथं आल्यावर मी सगळं बघितलं आणि खरं सांगायचं म्हणजे शिक्षकाचं काय संपत्ती म्हणजे कुठं जातो तिथं काय थोडे विद्यार्थी भेटतात, हीच आपली संपत्ती. आणि सन्निधान बघून मला फार आनंद वाटलं. आणि मला फक्त आणि एक विषय सांगायचा आहे, ते म्हणजे आपलं मन आणि आपलं काय संपत्ती म्हणजे धन चुकीच्या जागी जर करता आम्ही गुंतवलो तर लॉस कोणाला होणार? आम्हालाच होणार. परंतु ज्यावेळी ते प्रश्न संस्थेवाले विचारले,
ಸಂಘ ಇದರಲ್ಲೇ ಒಂದು ವಿಶೇಷ ಮಾತು ಅಡಗಿದೆ. ಸಹಕಾರಿ ಸಂಘ ಅಂದರೆ ಸಹಕಾರದೊಂದಿಗೆ ನಾವಿರಬೇಕು ಅಂತ. ಇಲ್ಲಿ ವಿಶೇಷ ಯಾವುದೇ ಜಾತಿ, ಯಾವುದೇ ಧರ್ಮ, ಯಾವುದೇ ಕುಲ, ಯಾರು ಶ್ರೀಮಂತರು ಯಾರು ಬಡವರು ಅಂತ ಇಲ್ಲಿ ನಾವು ಪರಿಗಣಿಸುವುದಿಲ್ಲ.
ऐ मेरे बिछड़े चमन, तुझ पे दिल कुर्बान, ऐ मेरे प्यारे वतन।
ಮಾಡುವ ಕಾರ್ಯದೊಳಗೆ ಅ ಬರಬಾರ್ದು. ವ್ಯವಹಾರ ಅವ್ಯವಹಾರ ಅಂತಂದ್ರೆ ಮುಗ್ಕೊಂಡು ಹೋಗ್ಬಿಡ್ತದೆ ಅಷ್ಟೇ. ನಾವು ಮಾಡತಕ್ಕಂಥ ವ್ಯವಹಾರ ಏನೇ ಇದ್ರು ಒಂದು ಸಂಘ, ಒಂದು ಸಂಸ್ಥೆ, ಸಹಕಾರಿ ರಂಗದ ಸಂಸ್ಥೆ, ಅದಕ್ಕೆ ಜೈ ಸಹಕಾರ ಅಂತೇಳಿ ನನ್ನ ಸ್ಲೋಗನ್ ಇಟ್ಟಿವಿ. ಸಹಕಾರ ಅಂತಂದ್ರೆ ಏನು? ಕೊಡುವ ತೆಗೆದುಕೊಳ್ಳುವ ಎರಡೂ ಕೈಗಟ್ಟಿಯಾಗಿ ನಿಲ್ಲಬೇಕು. ಸಹಕಾರ ತಗೊಂಡವ್ರು ಈ ಸಂಸ್ಥೆಯಿಂದ ಯಾರು ಸಾಲ ದುಡ್ಡು ತಗೊಂಡಿರಿ, ಮತ್ತೆ ಈ ಸಂಸ್ಥೆ ಬರೀ ಸಾಲಕ್ಕಷ್ಟೇ ಅಲ್ಲ, ಅವ್ರು ಹೇಳುವಾಗ ಹೇಳಿದ್ರಲ್ಲ, ಈ ಒಂದು ಸಹಕಾರ ಸಂಸ್ಥೆ ಶಿವಲಿಂಗೇಶ್ವರ ಸಹಕಾರ ಸಂಸ್ಥೆ ಯಾವ ವ್ಯಕ್ತಿಯನ್ನ ಎತ್ತರಕ್ಕೆ ಒಯ್ತದ ಅಂತಂದ್ರೆ, ಈ ಊರೊಳಗೆ ದೊಡ್ಡ ಶ್ರೀಮಂತ ದಾನ ಅನ್ನುವಂಥ ವ್ಯಕ್ತಿನ ಮ್ಯಾಲೆ ಒಯ್ಯೋದಿಲ್ಲ, ಅಥವಾ ಈ ಊರೊಳಗೆ ಒಂದು ದೊಡ್ಡ ದಾನಶೂರ ಕರ್ಣ ದಾನ.
ತಾನೇ ತನ್ನ ಭುಜಬಲದಿ ಸುಳಿದಾನದಿಂದೇಳುವುದಲ್ಲದೆ ಯಾರು ನೆವಹುವರು? ನೀನೇ ತಪ್ಪಿದ ನಿನ್ನ ನಿಜವನ್ನು ನೀನೇ ಸಾಧಿಸಿಕೊಂಡೆಯಾದಡೆ ನೀನೇ ಸದ್ಯೋನ್ಮುಕ್ತನೈ ರಾಮಯ್ಯ ಕೇಳಂದ. ವೇದಿಕೆ ಮೇಲೆ ಆಸೀನರಾಗಿರುವ ಮಂಜುನಾಥ ಸ್ವಾಮಿಗಳನ್ನು ಹಿಡಿದುಕೊಂಡು ಎಲ್ಲ ಹಿರಿಯರಲ್ಲಿ ಶರಣಾರ್ಥಿಗಳನ್ನು ಸಲ್ಲಿಸಿ ಆಗಮಿಸಿರುವ ಶರಣ ಶರಣೆಯರೇ, ನಿಮಗೆಲ್ಲ ಶರಣಾರ್ಥಿಗಳು. ಬಹಳ ಹೊತ್ತಾಗಿದೆ, ಎಲ್ಲರ ಹೆಸರು ತಗೊಳಕ. 27 27 ಅಂತಾರೆ, 27 ಕೋಟಿ, 27 ಕೋಟಿ ಬಂದ್ರೆ ಲಾಸ್ಟ್ ಪೂರ್ಣ ವ್ಯವಹಾರ 33 ಕೋಟಿ ಬರ್ತದೆ. ಒಂದು ಹಳ್ಳಿ, ಇನ್ನೊಂದು ಶಾಖೆ ಇಲ್ಲ ಇದ್ರಾಗ. ಒಂದೇ ಶಾಖೆಯಿಂದ 14 ಕೋಟಿ ದುಡಿಯುವ ಬಂಡವಾಳ ಅದ. ನಮ್ಗೆ ಇಲ್ಲಿ ಏನದಾವ ಅಂದ್ರೆ ಮೂರು ಮಾತ್ರ ಚಲೋ ಅದಾವೆ ಅಂತ ಅರ್ಥ ಆಗ್ತದೆ. ಮೂರು ಚಲೋ ಅದಾವ, ಒಂದು ಹೆಡ್ಡು, ಒಂದು ಹ್ಯಾಂಡು, ಒಂದು ಹಾರ್ಟು. ಇವು ಮೂರು ಚಲೋ ಇದಾವ. ಇವು ಮೂರು ಚಲೋ ಇದಾವ ಅಂದ್ರೆ ಸಂಸ್ಥೆ ಇಲ್ಲಿವರೆಗೂ 26 ವರ್ಷದವರೆಗೆ ವ್ಯವಸ್ಥಿತವಾಗಿ ಬಂದದ. ನೋಡ್ರಿ, ಆ ಹೆಣ್ಣುಮಗಳು ಯಾರೋ ಒಬ್ಬ ಹೆಣ್ಣುಮಗಳು ಅದಕ್ಕೆ 1 ಲಕ್ಷ ರೂಪಾಯಿ ಕೊಡ್ತಾಳ. ಮಾಲು ತಾಯಿ ಅಂತ 1 ಲಕ್ಷ ರೂಪಾಯಿ ಕೊಡ್ತಾಳ. ಅಕ್ಕಿದ ಎಂತ ಒಂದು ತಲೆ ನೋಡ್ರಿ. ಯಾಕಂದ್ರೆ ಅಮೆರಿಕಾಕ್ಕೆ ಹೋಗಿ ಬಂದ ಹೆಣ್ಮಗಳಿಗೆ ಅಮೆರಿಕಾಕ್ಕೆ ಹೋಗಿ ಬಂದಾಗ ಅಲ್ಲಿ ಜನ ಏನದ, ಇಲ್ಲಿ ಜನ ಏನದ, ನಮ್ಮೂರ್ ಏನದ, ನಮ್ಮೂರು ಚಲೋ ಬೆಳೀಲಿ ಅಂತಂತ ಹೇಳಿ 1 ಲಕ್ಷ ರೂಪಾಯಿನ ಕೊಟ್ಟದ್ದು. ಇವತ್ತಿಷ್ಟು ಬಂಡವಾಳ, 16 ಕೋಟಿ ಬಂಡವಾಳದಲ್ಲಿ ಬರ್ತಕ್ಕಂಥ ಒಂದು ವ್ಯವಸ್ಥೆ ಅಂದ್ರೆ ಇವ್ರು ಏನ್ ಚಲೋ ಕೆಲಸ ಮಾಡ್ಯಾರ, ಇದಕ್ಕೆ ಮೂಲ ಬೇರು ಕುತ್ಕೊಂಡಕ್ಕೆ ಹೆಣ್ಮಗಳು.